ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ತುಂಬ ಜನ ಫೋನ್ ಮಾಡಿ, ನಾನು ದೇವ್ರ ಪೂಜೆ ಭಕ್ತಿಯಿಂದ ಮಾಡಿದೆ, ನಾನು ಎಷ್ಟೊಂದು ದೇವ್ರ ಸ್ತೋತ್ರ ಹೇಳ್ಕೊಂಡೆ, ನಾನು ದೇವ್ರ ಕೆಲಸ ತುಂಬ ಮಾಡ್ತೀನಿ, ಆದರೂ ನನಗೆ ಕೃಷ್ಣ ಒಲ್ದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಹೇಗೆ ಕೃಷ್ಣ ಒಲಿತಾನೆ? ನಾವು ಕೋಟಿ ಕೋಟಿ ಜನ್ಮದ ಪಾಪ ಎಲ್ಲನೂ ನಾವು ತುಂಬಿಕೊಂಡಿದ್ರೆ ಹೇಗೆ ಒಲಿತಾನೆ? ಅವ್ನು ಒಲಿಬೇಕು ಅಂತಂದರೆ ನಾವು ಪುಣ್ಯ ಮಾಡಿರಬೇಕು. ನಾವು ಪುಣ್ಯ ಮಾಡಿದರೆ ಅವನು ಒಲಿತಾನೆ. ನಾವು ಈ ಪಾಪನ ಹೋಗಲಾಡಿಸ್ಕೊಂಡು ಹೇಗೆ ಪುಣ್ಯ ಮಾಡಬೇಕು ಅಂತ ನೀವೆಲ್ಲ ಕೇಳ್ತಾ ಇದ್ದೀರಲ್ವಾ? ಇವತ್ತೊಂದು ಒಳ್ಳೆ ಸ್ತೋತ್ರ ತಗೊಂಬಂದೀನಿ. ಆ ಸ್ತೋತ್ರದ ಹೆಸರು ಶ್ರೀರಂಗ ಸ್ತೋತ್ರ. ಈ ಸ್ತೋತ್ರನ ಭಕ್ತಿಯಿಂದ ಬೆಳಗ್ಗೆ ಸಾಯಂಕಾಲ ನಿಮ್ಗೆ ಎಷ್ಟು ಮನಸ್ಸು ಬರುತ್ತೋ ಅಷ್ಟು ಸತಿ ಹೇಳ್ಕೊಂಡ್ರೆ ನಮ್ಮ ಕೋಟಿ ಕೋಟಿ ಜನ್ಮದ ಮಾಡಿದ ಪಾಪ ಎಲ್ಲನೂ ಕೂಡ ಸುಟ್ಟೋಗುತ್ತೆ, ಸುಟ್ಟು ಭಸ್ಮ ಆಗೋಗುತ್ತೆ. ನೀವು ಕೇಳ್ಬೋದು, ಸುಟ್ಟೋಗುತ್ತೆ ಅಂತಂದ್ರೆ ಅಲ್ಲಿ ಇಲ್ಲಿ ಒಂಚೂರು ಉಳಿದಿರುತ್ತೆ, ಆದ್ರೆ ಸುಟ್ಟು ಭಸ್ಮ ಆಗೋಗುತ್ತೆ ಅಂದ್ರೆ ಬೂದಿ ಆಗೋಗುತ್ತೆ. ಆವಾಗ ನಮ್ಮ ಪಾಪ ಎಲ್ಲ ಬೂದಿ ಆಗೋಗಿದ ತಕ್ಷಣ ಆವಾಗ ಕೃಷ್ಣ ನಮ್ಗೆ ಒಲಿತಾನೆ. ಅವನು ಒಲಿದ ತಕ್ಷಣ ನಮಗೆ ಪುಣ್ಯ ಬಂತು, ನಮ್ಮ ಅಕೌಂಟಲ್ಲಿ ಪುಣ್ಯ ತುಂಬಿತು, ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲನೂ ಕೂಡ ಕೃಷ್ಣ ನೆರವೇರಿಸ್ತಾನೆ. ಅದಕ್ಕೆ ಮೊದಲಿಗೆ ಏನು ಮಾಡಬೇಕು? ನಮ್ಮ ಪಾಪ ಎಲ್ಲನೂ ಕೂಡ ಸುಟ್ಟೋಗ್ಬೇಕು. ನಮ್ಮ ಪಾಪ ಸುಟ್ಟೋಗ್ಬೇಕು ಅಂದರೆ ನೀವೇನು ಮಾಡಬೇಕು? ಶ್ರೀರಂಗ ಸ್ತೋತ್ರನ ಬೆಳಗಿನ ಜಾವದಲ್ಲಿ ಭಕ್ತಿಯಿಂದ ಹೇಳ್ಕೋಬೇಕು. ಯಾವ ಸ್ತೋತ್ರ ಕೇಳೋಣ ಬರ್ತೀರಾ? ಈಗ ನಾನು ಹೇಳಿರೋ ಸ್ತೋತ್ರ ಎಲ್ಲನೂ ಕೂಡ ಪಾರಾಯಣ ಸ್ತೋತ್ರ ಇದು. ಪ್ರತಿದಿನನೂ ಹೇಳಬೇಕು. ಈಗ ಧನುರ್ಮಾಸದಲ್ಲಿ ವಿಶೇಷವಾಗಿ ಹೇಳಬೇಕು. ಈಗ ಶುರು ಮಾಡೋಣ ಬನ್ನಿ. ಹರೇ ಶ್ರೀನಿವಾಸ. ಇದ ಹೆಸರು ಶ್ರೀರಂಗ ಸ್ತೋತ್ರ ಅಂತ. ಪದ್ಮಾದಿರಾಜೇ ಗರುಡಾದಿರಾಜೇ ವಿರಂಚಿ ರಾಜೇ ಪರರಾಜಿರಾಜೇ ತ್ರೈಲೋಕ್ಯ ರಾಜೇ ಖಿಲರಾಜರಾಜೇ ಶ್ರೀರಂಗರಾಜೇ ರಮತಾಂ ಮನೋಮೇ. ನೀಲಾಬ್ಧವರ್ಣೇ ಭುಜಪೂರ್ಣಕರ್ಣೇ ಕರ್ಣಾಂತನೇತ್ರೇ ಕಮಲಕಳತ್ರೇ ಶ್ರೀಮಲ್ಲರಂಗೇ ಜಿತಮಲ್ಲರಂಗೇ ಶ್ರೀರಂಗರಂಗೇ ರಮತಾಂ ಮನೋಮೇ. ಲಕ್ಷ್ಮೀ ನಿವಾಸೇ ಜಗತಾಂ ನಿವಾಸೇ ಹೃತ್ಪದ್ಮವಾಸೇ ರವಿಬಿಂಬವಾಸೇ ಕ್ಷೀರಾಬ್ಧಿವಾಸೇ ಫಣಿಭೋಗವಾಸೇ ಶ್ರೀರಂಗವಾಸೇ ರಮತಾಂ ಮನೋಮೇ. ಕುಬೇರಲೀಲೆ ಜಗದೇಕಲೀಲೆ ಮಂದಾರಮಾಲಾಂಕಿತಚಾರುಫಾಲೆ ದೈತ್ಯಾಂತಕಾಲೇ ಕಿಲ ಲೋಕಫಾಲೆ ಶ್ರೀರಂಗಲೀಲೆ ರಮತಾಂ ಮನೋಮೇ.
ಅಮೋಘ ನಿದ್ರೆ ಜಗದೇಕ ನಿದ್ರೆ ವಿದೇಹ ನಿದ್ರೆ ಚ ಸಮುದ್ರ ನಿದ್ರೆ ಶ್ರೀಯೋಗ ನಿದ್ರೆ ಸುಖಯೋಗ ನಿದ್ರೆ ಶ್ರೀರಂಗ ನಿದ್ರೆ ರಮತಾ ಮನೋಮೇ. ಆನಂದರೂಪೇ ನಿಜಭೇದರೂಪೇ ಬ್ರಹ್ಮಸ್ವರೂಪೇ ಕ್ಷಿತಿಮೂರ್ತಿರೂಪೇ ವಿಚಿತ್ರರೂಪೇ ರಮಣೀಯರೂಪೇ ಶ್ರೀರಂಗರೂಪೇ ರಮತಾ ಮನೋಮೇ. ಭಕ್ತಕೃತಾರ್ಥೇ ಮುರರಾವಣಾರ್ಥೇ ಭಕ್ತ್ಯಾ ಸಮರ್ಥೇ ಜಗದೇಕಕೀರ್ತೆ ಅನೇಕಮೂರ್ತೆ ರಮಣೀಯಮೂರ್ತೆ ಶ್ರೀರಂಗಮೂರ್ತೆ ರಮತಾ ಮನೋಮೇ. ಕಂಸಪ್ರಮಾದೆ ನರಕಪ್ರಮಾದೆ ದುಷ್ಟಪ್ರಮಾದೆ ಜಗತಾಂ ನಿಧಾನೆ ಅನಾಥನಾಥೇ ಜಗದೇಕನಾಥೇ ಶ್ರೀರಂಗನಾಥೇ ರಮತಾಂ ಮನೋಮೇ. ಸಚಿತ್ರಶಾಯಿ ಜಗದೇಶಶಾಯಿ ನಂದಾಂಕಶಾಯಿ ಕಮಲಾಂಕಶಾಯಿ ಅಂಬೋಧಿಶಾಯಿ ವಟಪತ್ರಶಾಯಿ ಶ್ರೀರಂಗಶಾಯಿ ರಮತಾ ಮನೋಮೇ. ಸಕಲದುರಿತಹಾರಿ ಭೂಮಿಭಾರಪಹಾರಿ ದಶಮುಖಕುಲಹಾರಿ ದೈತ್ಯದರ್ಪಪಹಾರಿ ಸುಲಲಿತಕೃತಜಾರಿ ವಾರಿಜಾತಪಹಾರಿ ತ್ರಿಭುವನಭಯಹಾರಿ ಪ್ರಿಯತಾಂ ಶ್ರೀಮುರಾರಿ. ಶ್ರೀರಂಗಸ್ತೋತ್ರಂ ಇದಂ ಪುಣ್ಯಂ ಪ್ರಾತಃಕಾಲೇ ಪಠೇನ್ನರಃ ಕೋಟಿಜನ್ಮಾರ್ಜಿತಂ ಪಾಪಂ ಸ್ಮರಣೇನ ವಿನಶ್ಯತಿ. ಶ್ರೀರಂಗಸ್ತೋತ್ರಂ ಇದಂ ಪುಣ್ಯಂ ಪ್ರಾತಃಕಾಲೇ ಪಠೇನ್ನರಃ ಕೋಟಿಜನ್ಮಾರ್ಜಿತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇತಿ ಶ್ರೀ ಶ್ರೀರಂಗಸ್ತೋತ್ರ ಸಂಪೂರ್ಣಂ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಗ ಎಲ್ಲರೂ ಕೇಳಿಸ್ಕೊಂಡ್ರಲ್ಲ ಶ್ರೀರಂಗ ಸ್ತೋತ್ರ. ಇದು ದಿನನಿತ್ಯ ಪಾರಾಯಣ ಸ್ತೋತ್ರ. ನೆನಪಲ್ಲಿ ಇಟ್ಕೊಂಬಿಡಿ. ನೀವು ದಿನಕ್ಕೆ ಯಾವ್ಯಾವ ಸ್ತೋತ್ರ ಹೇಳಬೇಕು ಮತ್ತು ಧನುರ್ಮಾಸಲ್ಲಿ ವಿಶೇಷವಾಗಿ ಹೇಳಬೇಕು ಅನ್ನೋದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು ಇದನ್ನು ಹೇಳಬೇಕು. ಶ್ರೀರಂಗ ಸ್ತೋತ್ರನ ಯಾರು ದಿನನಿತ್ಯ ನಿಮ್ಗೆ ಎಷ್ಟು ಮನಸ್ಸಿಗೆ ಬರುತ್ತೋ ಒಂದು 6 ಸತಿನೋ 12 ಸತಿನೋ 24 ಸತಿನೋ ಹೇಳ್ಕೊಂಡ್ರೆ ಕೃಷ್ಣ ನಿಮಗೆ ಬೇಗ ಒಲಿತಾನೆ. ಇದು ಸತ್ಯ ಮಾತು. ಅದರಲ್ಲೇ ಇದೆ ನೋಡಿ. ಕೊನೆಗೆ ನಾವು ಕೋಟಿ ಕೋಟಿ ಜನ್ಮದಲ್ಲಿ ಮಾಡಿದ ಪಾಪನ ಒಂದು ಕ್ಷಣ ಮಾತ್ರದಲ್ಲಿ ಅವನು ಸುಟ್ಟು ಭಸ್ಮ ಮಾಡಿಬಿಡ್ತಾನೆ. ಆ ಶಕ್ತಿ ಅವನಿಗೊಬ್ಬನಿಗೆ ಇರೋದು, ಬೇರೆ ಯಾರಿಗೂ ಇಲ್ಲ. ನಮ್ಮ ಪಾಪ ಸುಟ್ಟು ಭಸ್ಮ ಆಯಿತು ಅಂದರೆ ಕೃಷ್ಣ ನಮಗೆ ಒಲಿತಾನೆ, ಇದರಲ್ಲಿ ಸಂದೇಹವಿಲ್ಲ. ಪ್ರತಿಯೊಬ್ಬರು ಕೂಡ ಈ ಶ್ಲೋಕ ಹೇಳ್ಕೊಳ್ತೀರಾ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಸ್ತೋತ್ರದಿಂದಿಗೆ ಬರ್ತೀನಿ. ಹರೇ ಶ್ರೀನಿವಾಸ.